ಇದು ಎರಡು ವರ್ಷ ಈ ಪಕ್ಷ ಕಾಂಗ್ರೆಸ್ ಆಡಳಿತದಲ್ಲಿದ್ದಾರೆ. ಎಮ್ ಸಿ ಸಿ ಎಲೆಕ್ಷನ್ ಇನ್ನೂ ನಡೆಸಿಲ್ಲ ಅವರು. ಸೊ ಎಮ್ ಸಿ ಸಿ ಜನಪ್ರತಿನಿಧಿಗಳು ಇಲ್ಲದೆ ಇರುವಂಥದ್ದು ಎಮ್ ಸಿ ಸಿ ಇಲ್ಲ ಅಂದರೆ ಕಮಿಷನರ್ ಸಂಪೂರ್ಣವಾಗಿ ಅವರ ಒಂದು ನೇತೃತ್ವದಲ್ಲಿ ನಡೀತಾ ಇದೆ. ಯಾರು ಕಮಿಷನರ್ಗೆ ನಿರ್ದೇಶನ ನೀಡ್ತಾ ಇದ್ದಾರೋ ಇಲ್ವೋ ಅದು ನೀವೇ ಅವ್ರನ್ನೇ ಹೋಗು ಪ್ರಶ್ನೆ ಮಾಡಬೇಕಾಗಿದೆ. ನಮ್ಮ ಮೂಲ ಸೌಕರ್ಯ ಇಂಥ ಒಂದು ಮಳೆ ಬಂದಾಗ ಅದು ವಿಫಲ ಆಗ್ತಾ ಇರುವಂಥದ್ದು ನೀವೇನು ನೋಡ್ತಾ ಇದ್ದೀರಾ ಅದನ್ನು ಕೂಡ ನೀವು ಅವ್ರಿಗೆ ಪ್ರಶ್ನೆ ಮಾಡಬೇಕಾಗಿದೆ. ನಾವು ಬೇಕಾದಷ್ಟು ಸತಿ ಹೇಳಿದ್ದೀವಿ, ಸ್ಥಳೀಯ ಚುನಾವಣೆಗಳು ನಡಿಬೇಕಾಗಿದೆ. ಬರೀ ಎಮ್ ಸಿ ಸಿ ಅಲ್ಲ, ಪಟ್ಟಣ ಪಂಚಾಯತಿ, ನಗರಸಭೆ ಎಲ್ಲನೂ ಕೂಡ ಅವರು ನಡೆಸಬೇಕಾಗಿದೆ. ಆ ಎಲೆಕ್ಷನ್ ನಡೆಯೋ ಮೂಲಕ ನಮ್ಮೆಲ್ಲರಿಗೂ ಅನುಕೂಲ ಆಗುತ್ತೆ, ಜನರಿಗೂ ಕೂಡ ಅನುಕೂಲ ಆಗುತ್ತೆ. ಸೊ ಇದು ನಾವು ಕೂಡ ಪದೇ ಪದೇ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಸರ್ಕಾರ ತೀರ್ಮಾನ ಮಾಡಿಬಿಟ್ಟು ಆ ಚುನಾವಣೆಯನ್ನು ನಡೆಸಬೇಕಾಗಿದೆ. ನಾವು ಮತ್ತೊಮ್ಮೆ ಅದನ್ನ ನಿಮ್ಮ ಮೂಲಕ ಆಗ್ರಹಿಸ್ತೀವಿ. ಎರಡನೇದು ಹೇಳಿ ಎರಡನೇದು ಏನು ಕೇಳಿದ್ದೀರಾ ನೀವು ಕ್ರಿಕೆಟ್ ಸ್ಟೇಡಿಯಮ್ಮಲ್ಲಿ? ಹೌದು, ಅವರು ಕ ಇದು ಏನು ಕೆ ಎಸ್ ಸಿ ಎ ಅವರು Mysuru ಇನಲ್ಲಿ ಒಂದು ಸ್ಟೇಡಿಯಂ ಬೇಕು ಅಂತ ಅವರು ಒಂದು ನಿರ್ಣಯಕ್ಕೆ ಬಂದಿದ್ದರು. ಅದಾಗಿದ ನಂತರ ಅವರು ಇಲ್ಲಿಯ ಡಿ ಸಿಗೆ ಅಪ್ರೋಚ್ ಮಾಡಿದರು. ಅಂದರೆ ಅಂದಿನ ಒಂದು ಬಿ ಜೆ ಪಿ ಸರ್ಕಾರಕ್ಕೆ ಅವರು ಅಪ್ರೋಚ್ ಮಾಡಿದರು. ಲ್ಯಾಂಡನ್ನು ನಾವು ಗುರುತಿಸಿದ್ದೀವಿ, ಆ ಲ್ಯಾಂಡು ಏನು ಅಕ್ವಿಸಿಷನ್ ಪ್ರಕ್ರಿಯೆ ಇದೆ, ನೀವು ನಡ್ಸ್ಕೊಡ್ಬೇಕು ಅಂತ ಹೇಳಿದರು. ಅದು ಭಾಳ ವಿಳಂಬ ಆಗ್ತಾಯಿತ್ತು. ಅದಾಗಿದ ನಂತರ ಅವರು ಡಿ ಸಿ ಹಿಂದಿನ ಕಾಲದಲ್ಲೇ ಒಂದು ಲ್ಯಾಂಡನ್ನು ಗುರುತಿಸಿದರು. ಹುಳಿಯಾಲಲ್ಲಿ ಒಂದು ಜಮೀನಿದೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ. ಅದಾಗಿದ ನಂತರ ನಾವು ಕೂಡ ಸಿ ಎಮ್ ಅವ್ರು ಭೇಟಿಯಾಗಿ ಇದನ್ನ ಒಂದು ಸ್ವಲ್ಪ ಎಕ್ಸ್ಪಡೈಟ್ ಮಾಡಬೇಕು ಅಂತ ನಾವು ಅವ್ರಿಗೆ ಹೇಳಿದ್ವಿ. ಅದಾಗಿದ ನಂತರ ಅವರು ಡಿ ಸಿ ಅವ್ರಿಗೂ ಕೂಡ ನಾವು ಫಾಲೋ ಅಪ್ಪಲ್ಲಿದ್ದು ಆ ಕೆಲಸವನ್ನು ಮಾಡೋದು.
ಸರ್ಕಾರ ಒತ್ತಾಯ ಮಾಡ್ತೀನಿ ಅಂತ.
ನಾವು ಆಗಲೇ ಒತ್ತಾಯ ಮಾಡಿದ್ದೀವಿ. ನಾವು ಹಿಂದೆ ಅದೇ ಒಂದು ಸಭೆಯಲ್ಲಿ ಯಾವ ಸಮಯದಲ್ಲಿ ಕೆ ಎಸ್ ಸಿ ಎಗೆ ನಾವು ಭೇಟಿಯಾಗಿದ್ದೀವಿ ಮುಖ್ಯಮಂತ್ರಿಗೆ, ಆ ಸಮಯದಲ್ಲೂ ಹೇಳಿದ್ವಿ ಈ ಎರಡು ದೇವರಾಜ ಮಾರ್ಕೆಟು, ಲ್ಯಾಂಡ್ಸ್ ಡೌನ್ ಬಜಾರು ಎರಡು ಕೂಡ ರೆಸ್ಟ್ರೇಷನ್ಗೋಸ್ಕರ ನೀವು ಮುಂದುವರಿರಿ, ನಾವು ಕೂಡ ಕೇಂದ್ರ ಸರ್ಕಾರದಿಂದ ನಾವು ಸೂಕ್ತವಾದಂಥ ಒಂದು ಪ್ರತಿಕ್ರಿಯೆಯನ್ನು ಕೂಡ ನಾವು ತರ್ತೀವಿ ಅಂತ ನಾನು ಮುಖ್ಯಮಂತ್ರಿಗೂ ಹೇಳಿದೆ.
Thank you. ನೀವೇನು ಮಾತಾಡಿದ್ರಿ ಆ ಸುದ್ದಿ ಧನ್ಯವಾದ
ಅಲ್ಲಿ ಏನೇ ರೀತಿಯ ಒಂದು ಮೂವ್ಮೆಂಟ್ ಇಲ್ಲ.
ಧನ್ಯವಾದ. ಧನ್ಯವಾದಗಳು.
ಅಲ್ಲ, ಈಗ ಅಪಾಯದಲ್ಲಿದೆ ಅಂತ ಅನ್ಸಲ್ವಾ ಸರ್?
ಧನ್ಯವಾದಗಳು ಸರ್.
ಈಗ ದೇವರಾಜ ಮಾರ್ಕೆಟ್ ಯಾಕಂದ್ರೆ ಸಾವಿರಾರು ಜನ ಅಲ್ಲಿ ಓಡಾಡುವಂಥದ್ದು ಮತ್ತೆ ವ್ಯಾಪಾರ
ಧನ್ಯ ಡೈವರ್ಟ್ ಆಗೋದು ಧನ್ಯವಾದಗಳು
ಇನ್ನೊಂದಿನ ಮಾತಾಡೋಣ.
ಮಾಡುವಂಥದ್ದು ದೇವರಾಜ ಮಾರ್ಕೆಟ್.
ಧನ್ಯವಾದಗಳು.
ದೇವರಾಜ ಮಾರ್ಕೆಟ್, ಲ್ಯಾಂಡ್ಸ್ ಡೌನ್ ಬಜಾರು ನಿರಂತರವಾಗಿ ನಾವು ಫಾಲೋ ಅಪ್ ಅಲ್ಲಿದ್ದೀವಿ. ಇವರು ಏನಾದರೂ ಒಂದು ಸ್ಪಷ್ಟವಾದಂಥ ಒಂದು ನಿರ್ಣಯಕ್ಕೆ ಬಂದರೆ ನಾವು ಕೂಡ ಅದನ್ನ ಮುಂದುವರಿಬೋದು. ಅಷ್ಟು ಹೇಳ್ತಾ ನಮ್ಮ ಮಾಧ್ಯಮದ ಮಿತ್ರರು ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಈ ಪತ್ರಿಕಾಗೋಷ್ಠಿಗೆ ಬಂದಿದ್ದೀರಿ, ನಿಜವಾಗ್ಲೂ ನಮಗೆಲ್ಲರಿಗೂ ಸಂತೋಷ.